Bigg Boss ನಲ್ಲಿ ಟಾಪ್ 5 ಸ್ಪರ್ಧಿಗಳು ಯಾರು ಅನ್ನೋದನ್ನ ವೀಕ್ಷಕರು ಈಗಾಗಲೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಟಾಪ್ 5 ಲಿಸ್ಟ್ ನಲ್ಲಿ ಅಶ್ವಿನಿ, ಜಾನ್ವಿ, ಕಾಕ್ರೋಚ್ ಸುಧಿ ಹೆಸರೇ ಕಾಣಿಸ್ತಾ ಇಲ್ಲ. ಟಾಪ್ 5 ಕಂಟೆಸ್ಟೆಂಟ್ಸ್ ಯಾರು? ಸದ್ಯಕ್ಕೆ ಏನ್ ನಡೀತಾ ಇದೆ ದೊಡ್ಡ ಮನೆಯಲ್ಲಿ? ನನ್ನಿಂದನೇ ಗೇಮ್ ಸೋತಿದ್ದು, ನನ್ನನ್ನೇ ನಾಮಿನೇಟ್ ಮಾಡಿ ಅಂದಿದ್ಯಾಕೆ ಗಿಲ್ಲಿ ನಟ? ಮತ್ತೊಂದು ಕಡೆ ರಕ್ಷಿತಾಗೆ ಫ್ಯಾನ್ ಫಾಲೋಸ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಕನ್ನಡ ಬಿಗ್ ಬಾಸ್ ಸೀಸನ್ 12 ವಾದ ವಿವಾದದ ನಡುವೆ ಬಲು ಜೋರಾಗಿ ನಡೀತಾ ಇದೆ. ಇದರ ನಡುವೆ ಟಾಪ್ 5 ಹಂತ ತಲುಪುವಂತಹ ಸ್ಪರ್ಧಿಗಳು ಯಾರು ಅನ್ನೋದನ್ನ ಈಗಾಗಲೇ ವೀಕ್ಷಕರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ದಿನದಿಂದ ದಿನಕ್ಕೆ ರೋಚಕ ತಿರುವುಗಳು ಕೂಡ ಪಡೆದುಕೊಳ್ತಾ ಇದೆ. ಈಗಾಗಲೇ ಸ್ಪರ್ಧಿಗಳ ಪೈಪೋಟಿ ಕೂಡ ನಡೀತಾ ಇದೆ. ಇನ್ನು ಬಿಗ್ ಬಾಸ್ ಫಿನಾಲೆಗೆ ತಿಂಗಳುಗಳು ಬಾಕಿ ಇರುವಾಗಲೇ ಇದೀಗ ಟಾಪ್ 5 ಫಿನಾಲೆ ಸ್ಪರ್ಧಿಗಳು ವೀಕ್ಷಕರು ಈಗಾಗಲೇ ಗೆಸ್ ಮಾಡಿಕೊಂಡು ಒಂದಷ್ಟು ಚರ್ಚೆಗಳು ಮಾಡ್ತಿದ್ದಾರೆ. ಹಾಗಾದ್ರೆ ಸದ್ಯಕ್ಕೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಏನ್ ನಡೀತಾ ಇದೆ ಅಂತ ಹೇಳೋದಾದ್ರೆ, ಸದ್ಯ ಕೊನೆಯ ವಾರ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಹೋಗಿದ್ದಾರೆ. ಇದೀಗ 6 ಜನ ನಾಮಿನೇಟ್ ಆಗಿದ್ದು ಅವರಲ್ಲಿ ಒಬ್ಬರನ್ನ ಸೇವ್ ಮಾಡಿ ಉಳಿಸುವಂತಹ ಟಾಸ್ಕ್ ಕೂಡ ನಡೀತಾ ಇದೆ. ಆದ್ರೆ ಚಂದ್ರಪ್ರಭಾ ಎಲಿಮಿನೇಟ್ ಆಗ್ತಾರಾ ಅನ್ನೋದು ಬಹುಶಃ ವೀಕ್ಷಕರಿಗೂ ಕೂಡ ಗೊತ್ತಿರಲಿಲ್ಲ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದಿಷ್ಟು ದಿನ ಚಂದ್ರಪ್ರಭಾ ಬಹುಶಃ ಇರಬಹುದು ಅಂತ ಹೇಳಿ ಒಂದಷ್ಟು ಜನ ಅಂದ್ಕೊಂಡಿದ್ರು. ಬಟ್ ಆ ರೀತಿ ಏನು ಇಲ್ಲಿ ನಡೆದಿಲ್ಲ. ದಿಢೀರಾಗಿ ಅವರು ತಮ್ಮ ಸ್ವಇಚ್ಛೆಯಿಂದ ಮನೆಯನ್ನ ಬಿಟ್ಟು ಹೋಗ್ಬಿಟ್ರು. ಹಾಗಾದ್ರೆ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ? ಸದ್ಯ ಕೊನೆಯ ವಾರ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಹೋಗ್ಬಿಟ್ರು. ಇದೀಗ 6 ಜನ ನಾಮಿನೇಟ್ ಕೂಡ ಆಗಿದ್ದಾರೆ. ಅವರಲ್ಲಿ ಒಬ್ಬರನ್ನ ಸೇವ್ ಮಾಡಿ ಉಳಿಸುವಂತ ಟಾಸ್ಕ್ ಕೂಡ ಸದ್ಯಕ್ಕೆ ಇನ್ನೂ ನಡೀತಾ ಇದೆ. ಆದ್ರೆ ಚಂದ್ರಪ್ರಭಾ ಎಲಿಮಿನೇಟ್ ಆಗ್ತಾರೆ ಅನ್ನೋದು ಬಹುಶಃ ವೀಕ್ಷಕರಿಗೂ ಕೂಡ ಗೊತ್ತಿರಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದಷ್ಟು ದಿನ ಬಹುಶಃ ಚಂದ್ರಪ್ರಭಾ ಅವರು ಇರಬಹುದು ಅಂತ ಅಂದ್ಕೊಂಡಿದ್ರು. ಆದ್ರೆ ಆ ರೀತಿಯಲ್ಲಿ ಏನು ನಡೆದಿಲ್ಲ. ದಿಢೀರಾಗಿ ಚಂದ್ರಪ್ರಭಾ ಅವರು ತಮ್ಮ ಸ್ವ ಇಚ್ಛೆಯಿಂದ ಬಿಗ್ ಬಾಸ್ ಮನೆಯನ್ನ ಬಿಟ್ಟು ಹೋಗ್ಬಿಡ್ತಾರೆ. ಇದು ಒಂದು ರೀತಿಯಾಗಿ ಬಹಳಷ್ಟು ಚರ್ಚೆಗೂ ಕೂಡ ಕಾರಣ ಆಗ್ತಾ ಇದೆ. ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ, ಯಾಕೆ ಈ ರೀತಿ ಮಾಡಿದ್ರು ಅಂದ್ರೆ, ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಬೇಜಾರಲ್ಲೇ ಇರ್ತಾ ಇದ್ರು. ಕೊನೆ ಹಂತದಲ್ಲಿ ಎಲಿಮಿನೇಟ್ ಆಗುವುದಕ್ಕೂ 4-5 ದಿನ ಮುನ್ನ ಮನೆಯಿಂದ ಹೊರ ಹೋಗ್ಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡ್ಕೊಂಡಿದ್ದೆ ಅಂತ ಹೇಳಿ ಇದೀಗ ಒಂದು ಸಂದರ್ಶನದಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ. ಇನ್ನೊಂದು ಅಚ್ಚರಿ ವಿಷಯ ಅಂತಂದ್ರೆ, ಬಿಗ್ ಬಾಸ್ ನಮ್ಮಂತವ್ರಿಗೆ ಅಲ್ವೇ ಅಲ್ಲ ಅಂತ ಹೇಳಿದ್ದಾರೆ. ಅದರಲ್ಲೂ ಕೂಡ ಇನ್ನು ಸತ್ರೂ ನಾನು ಬಿಗ್ ಬಾಸ್ ಮನೆಗೆ ಹೋಗೋದಿಲ್ಲ ಅಥವಾ ಸತ್ರೂ ಕೂಡ ನಾನು ಬಿಗ್ ಬಾಸ್ ನೋಡೋದೇ ಇಲ್ಲ ಅಂತ ಹೇಳಿ ಒಂದು ಕಡೆ ಚಂದ್ರಪ್ರಭಾ ಅವರು ತಮ್ಮ ಸ್ವಇಚ್ಛೆಯಿಂದ ನಾನು ಹೊರಗೆ ಬಂದಿದ್ದೀನಿ, ಅಲ್ಲಿ ಏನೋ ಒಂದು ರೀತಿಯಾಗಿ ನನಗೆ ತುಂಬಾ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾ ಇತ್ತು. ಸ್ಟಾರ್ಟಿಂಗ್ ಅಲ್ಲಿ ಒಂದು ಸ್ವಲ್ಪ ಚೆನ್ನಾಗಿತ್ತು, ತದನಂತರ ಟೈಮ್ ಆಗ್ತಾ ಆಗ್ತಾ ಯಾಕೋ ಒಂದು ರೀತಿಯಾಗಿ ಅಸಮಾಧಾನ ಅಥವಾ ಅದೇನೋ ಅನ್ಕಂಫರ್ಟೇಬಲ್ ಆಗ್ಬಿಡ್ತು. ಹಾಗಾಗಿ ನನ್ನ ಮನೆಯಿಂದ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಒಟ್ಟಿನಲ್ಲಿ ನನ್ನ ಸ್ವಇಚ್ಛೆಯಿಂದ ಬಂದಿದ್ದೀನಿ, ಮತ್ತು ಸತ್ರು ನಾನು ಹೋಗಲ್ಲ ಅಂತ ಹೇಳಿ ಈಗಾಗಲೇ ಚಂದ್ರಪ್ರಭಾ ಹೇಳಿರುವಂತದ್ದು. ಇದೀಗ ರಕ್ಷಿತಾ ಹಾಗೂ ರಶಿಕಾ ನಡುವೆ ಈಗಾಗಲೇ ಜಗಳ ಆಗೋಗಿದೆ. ಇದೀಗ ನಾಮಿನೇಷನ್ ನಿಂದ ಸೇವ್ ಆಗುವ ಬಗ್ಗೆ ರಕ್ಷಿತಾ ಮತ್ತು ರಶಿಕಾ ನಡುವೆ ಭಾರೀ ಜಗಳ ನಡೀತಾ ಇದೆ. ಇನ್ನು ಮುಂದಿನ ಎಪಿಸೋಡ್ ನಲ್ಲಿ ಯಾರು ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ನಿಂದ ಸೇಫ್ ಆಗ್ತಾರೆ ಅಥವಾ ಯಾರು ಹೋಗ್ತಾರೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಸದ್ಯಕ್ಕೆ ವೀಕ್ಷಕರು ಏನ್ ಹೇಳ್ತಿದ್ದಾರೆ, 1.5 ತಿಂಗಳಿಂದ ಬಿಗ್ ಬಾಸ್ ನೋಡ್ಕೊಂಡೇ ಬರ್ತಾ ಇರುವಂತಹ ವೀಕ್ಷಕರು ಈಗಾಗಲೇ ಟಾಪ್ 5 ಸ್ಪರ್ಧಿಗಳನ್ನ ಆಯ್ಕೆ ಮಾಡಿಕೊಂಡಿದ್ದಾರಂತೆ. ಅವರ ಆಯ್ಕೆಯ ಪ್ರಕಾರ ಫಿನಾಲೆ ತಲುಪುವಂತಹ ಸ್ಪರ್ಧಿಗಳು ಅಂತಂದ್ರೆ ಅದು ಗಿಲ್ಲಿ, ಕಾವ್ಯ, ರಕ್ಷಿತಾ, ರಘು ಮತ್ತು ಧನುಷ್ ಅಂತ ಈಗಾಗಲೇ ವೀಕ್ಷಕರು ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ ಇರುವಂತದ್ದು. ಅದರಲ್ಲೂ ಕೂಡ ಗಿಲ್ಲಿ ಹಾಗೂ ಕಾವ್ಯ ಸ್ಟಾರ್ಟಿಂಗ್ ಇಂದ ಅಂತಂದ್ರೆ ಬಿಗ್ ಬಾಸ್ ಯಾವಾಗ ಆರಂಭ ಆಯಿತು ಆ ಒಂದು ದಿನದಿಂದಲೇ ಜನರ ಫೇವರೇಟ್ ಕಂಟೆಸ್ಟೆಂಟ್ಸ್ಗಳು ಆಗ್ಬಿಡ್ತಾರೆ. ಬಿಗ್ ಬಾಸ್ ಮನೆಗೆ ಜಂಟಿಯಾಗಿ ಬಂದಂತಹ ಕಾವ್ಯ ಮತ್ತು ಗಿಲ್ಲಿ ಆರಂಭದಿಂದಲೇ ಜನರ ಫೇವರೇಟ್ ಆಗಿದ್ರು. ಅವರಿಬ್ಬರ ಆಟ, ವ್ಯಕ್ತಿತ್ವ, ಗಿಲ್ಲಿಯ ಕಾಮಿಡಿಯ ಟೈಮಿಂಗ್ಸು ಎಲ್ಲವೂ ಕೂಡ ಜನರು ಇಷ್ಟಪಡ್ತಾ ಇದ್ರು. ಆರಂಭದಿಂದಲೇ ಗಿಲ್ಲಿ ಮತ್ತು ಕಾವ್ಯ ಫಿನಾಲೆ ತಲುಪ್ತಾರೆ ಅಂತ ಹೇಳಿ ಒಂದಷ್ಟು ಜನ ತಮ್ಮ ಅಭಿಪ್ರಾಯವನ್ನ ಹೇಳ್ತಾ ಇದ್ರು. ಇನ್ನು ಬಿಗ್ ಬಾಸ್ ಕನ್ನಡ ಮನೆಯಲ್ಲಿ ಗಿಲ್ಲಿ ಮತ್ತು ಕಾವ್ಯ ಶೇವಾ ಅವರ ಗೆಳೆತನ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ ಒಂದು ಬಾಂಡಿಂಗ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನ ಮರೆಯಲು ಇತರ ಸ್ಪರ್ಧಿಗಳು ಪ್ರಯತ್ನ ಮಾಡ್ತಿದ್ರು, ಆದ್ರೆ ಅದು ಸಾಧ್ಯವೇ ಆಗಿರ್ಲಿಲ್ಲ. ಆದ್ರೆ ಈಗ ಕಾವ್ಯಗೆ ತಮ್ಮ ಗೆಳೆತನ ಆಟದ ಮೇಲೆ ಬಹುಶಃ ಪರಿಣಾಮ ಬೀರ್ತಾ ಇದೆ ಎಲ್ಲೋ ಅಂತ ಅನಿಸ್ತಾ ಇದೆ ಅವ್ರಿಗೆ. ಈ ಬಗ್ಗೆ ಚರ್ಚೆ ಮಾಡಿದಾಗ ಗಿಲ್ಲಿ ಬೇಸರಗೊಂಡು ಇನ್ನು ಮುಂದೆ ನಿನ್ನ ಜೊತೆ ಮಾತಾಡೋದಿಲ್ಲ ಬಿಡು ಅಂತ ಹೇಳಿ ಶಪಥ ಕೂಡ ಮಾಡಿದ್ರು. ಗಿಲ್ಲಿ ಮತ್ತೆ ಕಾವ್ಯ ಮಾತನ್ನ ಬಿಟ್ಬಿಟ್ಟಿದ್ರು ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಗೊತ್ತಾಗ್ತಾ ಇತ್ತು. ಬಹುಶಃ ಇದಕ್ಕೆ ಬೇರೆ ಕಂಟೆಸ್ಟೆಂಟ್ಸ್ ಅವರೆಲ್ಲರೂ ಕೂಡ ಕಾಯ್ಕೊಂಡಿದ್ರು ಅನ್ನುವಂಥದ್ದು ಅಲ್ಲಿ ಒಂದ್ ರೀತಿಯಾಗಿ ಹೊರನೋಟಕ್ಕೆ ಎಲ್ಲರಿಗೂ ಕೂಡ ಅನಿಸ್ತಾ ಇತ್ತು. ಆದ್ರೆ ಈ ಫ್ರೆಂಡ್ಶಿಪ್ ತಮ್ಮ ಆಟದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ಹೇಳಿ ಕಾವ್ಯಗೆ ಅನಿಸ್ಬಿಡ್ತು. ಇದೇ ಕಾರಣದಿಂದ ಗಿಲ್ಲಿ ಬಳಿಕ ಈ ಬಗ್ಗೆ ಅವರು ಚರ್ಚೆ ಮಾಡಿದ್ದಾರೆ. ಇದರಿಂದ ಬೇಸರಗೊಂಡಿದ್ದಂತಹ ಗಿಲ್ಲಿ ಅವರು ಇನ್ ಮುಂದೆ ನಿನ್ನ ಹತ್ರ ನಾನು ಮಾತಾಡೋದೇ ಇಲ್ಲ ಬಿಡು ಅಂತ ಹೇಳಿ ತುಂಬಾ ಬೇಜಾರಲ್ಲಿ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಹಾಗೂ ಕಾವ್ಯ ಶೇವಾ ಫ್ರೆಂಡ್ಶಿಪ್ ಬ್ರೇಕ್ ಮಾಡಬೇಕು ಅಂತ ಹೇಳಿ ರಿಷಾ, ಅಶ್ವಿನಿ ಹಾಗೂ ರಶಿಕಾ ಅವರ ಪ್ಲಾನ್ ಆಗಿತ್ತು. ಅದು ಕೂಡ ಡೇ 1 ಇಂದನೂ ಕೂಡ. ನೀನು ಇನ್ನೂ ನನ್ನನ್ನ ರೇಗಿಸ್ಬೇಡ, ಅದು ನನಗೆ ಇಷ್ಟ ಆಗ್ತಿಲ್ಲ, ನಾನು ಇದನ್ನ ಗಂಭೀರವಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿ ಕಾವ್ಯ ಅವರು ಗಿಲ್ಲಿಗೆ ಹೇಳ್ತಾರೆ. ಆದ್ರೆ ಗಿಲ್ಲಿ ಅದಕ್ಕೂ ಕೂಡ ಒಪ್ಪೋದಿಲ್ಲ. ಅದೇನೇ ಆಗ್ಲಿ ನಾನು ಮಾತ್ರ ನಿನ್ನನ್ನ ರೇಗಿಸೋದಂತೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಈ ಬಾರಿ ಕಾವ್ಯ ಮತ್ತಷ್ಟು ಸೀರಿಯಸ್ ಆಗಿ ಯಾವಾಗ ಮಾತಾಡ್ತಾರಲ್ಲ ಆವಾಗ ಗಿಲ್ಲಿ ಸರಿ ನಾನು ಇನ್ ಮುಂದೆ ನಿನ್ನ ಹತ್ರ ಮಾತಾಡೋದಿಲ್ಲ, ನಿನಗೂ ನನಗೂ ಸಂಬಂಧ ಇಲ್ಲ, ಅಥವಾ ನಾವು ದೂರ ಇರೋಣ ಅಂತ ಹೇಳಿ ಗಿಲ್ಲಿ ಹೇಳ್ಬಿಟ್ಟಿರ್ತಾರೆ. ಇವರಿಬ್ಬರ ಮಾತು ಇಲ್ಲಿಗೆ ಸದ್ಯಕ್ಕೆ ಸ್ಟಾಪ್ ಆಗೋಗುತ್ತೆ. ಪ್ರತಿಯೊಂದು ಕ್ಷಣವನ್ನ ತಮಾಷೆಯನ್ನೇ ಮಾಡ್ಬಿಡ್ತಾರೆ ಗಿಲ್ಲಿ ನಟ ಅವರು. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸೀರಿಯಸ್ ವಿಚಾರ ಇರಲಿ, ಯಾವುದೇ ವಿಚಾರ ಇರಲಿ, ಎಲ್ಲದರಲ್ಲೂ ಕೂಡ ತಮಾಷೆ ಮಾಡ್ತಾ ನಗ್ನಗ್ತಾ ಇರುವಂತಹ ಒಬ್ಬ ಕಂಟೆಸ್ಟೆಂಟ್ ಅಂದ್ರೆ ಅದು ಗಿಲ್ಲಿ ನಟ. ಮನೆಯವರನ್ನ ನಗಿಸ್ತಾ ಇರುವಂತಹ ಗಿಲ್ಲಿ ಆಗಾಗ ಇರಿಟೇಟ್ ಕೂಡ ಮಾಡ್ತಿದ್ದಾರೆ. ಅತಿಯಾದ್ರೆ ಅಮೃತವೂ ವಿಷ ಅನ್ನೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಕೂಡ ತಮಾಷೆ ಆದ್ರೆ ಕಷ್ಟ ಆಗೋಗುತ್ತೆ. ಅದರ ಬಗ್ಗೆ ಗಮನ ಹರಿಸಿ ಅಂತೇಳಿ ಈಗಾಗಲೇ ಕಿಚ್ಚ ಸುದೀಪ್ ಅವರು ಕೂಡ ಗಿಲ್ಲಿಗೆ ಎಚ್ಚರಿಕೆಯನ್ನ ಕೊಟ್ಟಿರ್ತಾರೆ. ಸದ್ಯ ನಾಮಿನೇಟ್ ಆಗಿರುವಂತಹ ಹಾಗೂ ನಾಮಿನೇಟ್ ಆಗದೇ ಇರುವಂತಹ ಟೀಮ್ ಮಧ್ಯೆ ಹಣಾಹಣಿ ನಡೀತಾ ಇದೆ. ಈ ಬಾರಿ ಗಿಲ್ಲಿ ನಾಮಿನೇಟ್ ಆಗಿಲ್ಲ. ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿದ್ರೂ ಕೂಡ ಹೊರಗೆ ಅವರ ಹಳೆ ವಿಡಿಯೋಸ್ಗಳು ಕೂಡ ವೈರಲ್ ಆಗ್ತಾ ಇದೆ. ಈ ಒಂದು ವಿಡಿಯೋಸ್ಗಳ ಬಗ್ಗೆ ಒಂದಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಇನ್ನು ಕಾವ್ಯ ಜೊತೆ ಜಂಟಿಯಾಗಿ ಬಿಗ್ ಬಾಸ್ ಮನೆಗೆ ಬಂದ ಗಿಲ್ಲಿ ಪ್ರತಿ ಬಾರಿ ಕಾವ್ಯ ಪರನೇ ನಿಂತಿರ್ತಾರೆ. ಕಾವು ಕಾವು ಅಂತ ಹೇಳಿ ಗಿಲ್ಲಿ ಮನೆಯಲ್ಲಿ ಏನ್ ಮಾಡ್ತಾರೆ ಎಂಬ ವಿಡಿಯೋಗಳನ್ನ ಹಿಂದಿನ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಪ್ಲೇ ಮಾಡಿ ತೋರಿಸಿದ್ರು. ಅಲ್ಲಿ ಇವರು ಮಲಗ್ತಾ ಕಾವ್ಯ ರಘುಗೆ ಕ್ವಾಟ್ಲೆ ನೀಡ್ತಾ ಇರುವ ಗಿಲ್ಲಿ ಟಾಸ್ಕ್ ಬಂದಾಗ ಟೀಮ್ ದಾರಿಯನ್ನ ತಪ್ಪಿಸ್ತಾರೆ ಅನ್ನುವ ಆರೋಪ ಕೂಡ ಇದೆ. ಆದ್ರೆ ಅವರ ತಮಾಷೆ, ಒಬ್ಬರ ಪರ ನಿಂತು ಮಾತನಾಡುವ ಅವರ ವ್ಯಕ್ತಿತ್ವ ಮಾತ್ರ ಇವರ ಫ್ಯಾನ್ಸ್ಗಳಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಅನೇಕ ಕಲಾವಿದರು ಗಿಲ್ಲಿ ಆಟವನ್ನ ಮೆಚ್ಕೊಂಡಿದ್ದಾರೆ. ಅದರಲ್ಲೂ ಪ್ರಶಾಂತ್ ಸಂಬರ್ಗಿ ಅವರು ಕೂಡ ಇದೇ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ನಟ ಇರ್ತಾ ಇರ್ಲಿಲ್ಲ ಅಂತಂದ್ರೆ ಈ ಸೀಸನ್ 0 ಅಂತ ಹೇಳ್ಬಿಟ್ಟಿದ್ರು. ಇನ್ನು ಟಾಪ್ 5 ಸ್ಪರ್ಧಿಗಳ ಪಟ್ಟಿಯಲ್ಲಿ ಗಿಲ್ಲಿ ಹೆಸರು ಕೂಡ ಇದೆ. ಸದ್ಯ ಒಂದು ತಿಂಗಳು ಕಳೆದು ಹೋಗ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಬಹುಶಃ ಗಿಲ್ಲಿ ಹೇಗಿರ್ತಾರೆ ಅನ್ನೋದರ ಮೇಲೆ ಈ ಒಂದು ಗೆಲುವು ಕೂಡ ಡಿಪೆಂಡ್ ಆಗುತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾಗಿ ಬಹುಶಃ ಗಿಲ್ಲಿ ಅವರು ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಸೀರಿಯಸ್ ಆಗಿ ಟಾಸ್ಕ್ ಆಡಿದ್ರೆ ಮಾತ್ರ ಬಹುಶಃ ಇನ್ನು ಮುಂದೆ ಹೋಗ್ಬೋದು ಅನ್ನುವಂಥದ್ದು ಇಲ್ಲಿ ಒಂದ್ ರೀತಿಯಾಗಿ ಹೇಳಬಹುದು. ಇಷ್ಟೆಲ್ಲ ಗಿಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟಂತಾದ್ರೆ ಇಲ್ಲಿ ರಕ್ಷಿತಾ ವಿಡಿಯೋಸ್ಗಳು ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ ಆಗ್ತಾ ಇದೆ. ತದನಂತರ ಈ ಹಿಂದೆ ಅಂದ್ರೆ ಬಿಗ್ ಬಾಸ್ಗೂ ಮುಂಚೆ ಬಂದಿರುವಂತಹ ರಕ್ಷಿತಾ ಇರ್ಬೋದು, ಅವಾಗ ಆಕೆಯ ಫ್ಯಾನ್ ಫಾಲೋಸ್ ಎಷ್ಟಿತ್ತು ಅಥವಾ ಇವಾಗ ಯಾವ ಮಟ್ಟಕ್ಕೆ ಫ್ಯಾನ್ ಫಾಲೋಸ್ ಆಗಿದ್ದಾರೆ, ಅಥವಾ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲರೂ ಕೂಡ ಚೈಲ್ಡ್ ಚೈಲ್ಡ್ ಅಂತ ಹೇಳಿ ರಕ್ಷಿತಾನ ರೇಗಿಸ್ತಾ ಇದ್ರು. ಆದ್ರೆ ಈಕೆ ಟಾಸ್ಕ್ ಅಂತ ಬಂದ್ರೆ ಅಥವಾ ಸೀರಿಯಸ್ನೆಸ್ ಅಂತ ಬಂದ್ರೆ ನಿಜವಾಗ್ಲೂ ಕೂಡ ಆ ಒಂದು ಸ್ಟ್ಯಾಂಡ್ ಅನ್ನ ತಗೊಳ್ಳುವಂತಹ ಕೆಪಾಸಿಟಿ ರಕ್ಷಿತಾಗೆ ಇದೆ ಅಂತ ಹೇಳಿ ಅವರ ಫ್ಯಾನ್ಸ್ಗೂ ಕೂಡ ಗೊತ್ತಾಗ್ಬಿಟ್ಟಿದೆ. ರಕ್ಷಿತಾ ಶೆಟ್ಟಿ ಟ್ರೋಲ್ ನಿಂದಲೇ ಫೇಮಸ್ ಆಗಿದ್ರು ಸಹ ಬಿಗ್ ಬಾಸ್ಗೆ ಬಂದ ಬಳಿಕ ಆಕೆಯ ಮಾತು, ಮೆಚೂರಿಟಿ ಎಲ್ಲವನ್ನೂ ನೋಡಿ ಜನರು ಆಕೆಯನ್ನ ಇಷ್ಟಪಟ್ಬಿಟ್ರು. ಇದೀಗ ರಕ್ಷಿತಾ ಅಭಿಮಾನಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆಯಂತೆ. ಹಾಗಾಗಿ ಬಹುಶಃ ರಕ್ಷಿತಾ ಕೂಡ ಟಾಪ್ 5 ಕಂಟೆಸ್ಟೆಂಟ್ ಆಗೋದು ಕನ್ಫರ್ಮ್ ಅಂತ ಹೇಳ್ತಿದ್ದಾರೆ ಜನ. ಇನ್ನು ರಕ್ಷಿತಾ ಶೆಟ್ಟಿ ಜೊತೆ ಸ್ನೇಹ ಮಾಡಿದವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಬಿಡ್ತಿದ್ದಾರೆ ಅನ್ನೋ ಮಾತು ಕೂಡ ಇದೆ. ಅದರಲ್ಲೂ ಮಲ್ಲಮ್ಮ ಇರ್ಬೋದು ಅಥವಾ ಚಂದ್ರಪ್ರಭಾ ಈಗಾಗಲೇ ಔಟ್ ಆಗ್ಬಿಟ್ಟಿದ್ದಾರೆ. ಮುಂದಿನ ಸರದಿಯಲ್ಲಿ ರಘು ಕೂಡ ಇದ್ದಾರೆ ಅನ್ನೋ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ರಘು ಜೊತೆ ಕ್ಲೋಸ್ ಆಗಿದ್ದಂತಹ ರಕ್ಷಿತಾ ಶೆಟ್ಟಿ ಅವರೇ ಈಗ ರಘು ಹೆಸರನ್ನ ನಾಮಿನೇಟ್ ಮಾಡಿ ಎಲ್ಲರಿಗೂ ಕೂಡ ಒಂದು ರೀತಿಯಾಗಿ ಶಾಕ್ ಕೊಟ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಆಟದಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಸಖತ್ ಆತ್ಮವಿಶ್ವಾಸವೂ ಇದೆ. ಅಶ್ವಿನಿ ಗೌಡ, ಜಾನ್ವಿ, ಕಾಕ್ರೋಚ್ ಸುಧಿ, ರಾಶಿಕಾ ಶೆಟ್ಟಿ ಅಂತವರ ಬಾಯನ್ನೇ ರಕ್ಷಿತಾ ಶೆಟ್ಟಿ ಅವರು ಮುಚ್ಚಿಸ್ಬಿಟ್ರು ಒಂದು ಟೈಮಲ್ಲಿ. ನವೆಂಬರ್ 12ರ ಸಂಚಿಕೆಯಲ್ಲಿ ಅಂದ್ರೆ ನಿನ್ನೆಯ ಸಂಚಿಕೆಯಲ್ಲೂ ಕೂಡ ಅದೇ ರೀತಿ ಆಗತ್ತೆ. ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಅನ್ನೋ ಸಂದರ್ಭ ಬಂದಾಗ ಬಹುತೇಕರು ಅಭಿಷೇಕ್ ಅವರ ಹೆಸರನ್ನ ಹೇಳಿರ್ತಾರೆ. ಆದ್ರೆ ರಕ್ಷಿತಾ ಶೆಟ್ಟಿ ಒಬ್ಬರೇ ಅಂತಂದ್ರೆ ರಘು ಹೆಸರು ಮಾತ್ರ ಹೇಳಿರ್ತಾರೆ. ಅಷ್ಟೇ ಅಲ್ಲದೆ ಆ ನಿರ್ಧಾರವೇ ಅಂತಿಮ ಅಂತ ಹೇಳಿ ಹಠ ಹಿಡಿದು ನಿಂತು ಬಿಡ್ತಾರೆ. ಒಂದು ವೇಳೆ ರಘು ಸ್ಥಾನದಲ್ಲಿ ಬೇರೆ ಯಾರೇ ಇದ್ದಿದ್ರು ಕೂಡ ಸಿಕ್ಕಾಪಟ್ಟೆ ಕೋಪ ಅಥವಾ ಬೇಸರವನ್ನ ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಇತ್ತು. ಆದ್ರೆ ರಘು ಅವರು ತುಂಬಾ ಸಮಾಧಾನದಿಂದ ಈ ಪರಿಸ್ಥಿತಿಯನ್ನ ಸ್ವೀಕಾರ ಮಾಡ್ಕೊಂಡು ಎಲ್ಲವೂ ಕೂಡ ಸಮಾಧಾನವಾಗಿ ಆಗೋಯ್ತು. ನೀವು ಚಿಂತೆ ಮಾಡಬೇಡಿ, ಜನರು ನಿಮ್ಮನ್ನ ಸೇವ್ ಮಾಡ್ತಾರೆ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವರನ್ನ ರಘುಗೆ ಧೈರ್ಯ ಕೂಡ ತುಂಬಿದ್ದಾರಂತೆ. ಏನಾಗುತ್ತೆ ಅನ್ನೋದು ನಿಜವಾಗ್ಲೂ ಕೂಡ ತಿಳಿಯುವಂತಹ ಕೌತುಕ ಎಲ್ಲರಿಗೂ ಕೂಡ ಜಾಸ್ತಿಯಾಗಿಯೇ ಇದೆ. ಇನ್ನು ಧನುಷ್ ಮತ್ತು ರಘು ಬಗ್ಗೆ ಹೇಳೋದಾದ್ರೆ ಗೀತಾ ಸೀರಿಯಲ್ ಮೂಲಕ ಜನಪ್ರಿಯತೆ ಪಡೆದಂತಹ ಧನುಷ್ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಆಟ ಮತ್ತು ಉತ್ತಮ ನಡವಳಿಕೆಯ ಮೂಲಕವೇ ಜನಕ್ಕೆ ಇಷ್ಟ ಆಗ್ಬಿಟ್ರು. ರಘು ಅವರ ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ರೂ ಕೂಡ ಅವರು ಆಟವನ್ನ ಜನ ಇಷ್ಟಪಟ್ಬಿಟ್ರು. ಕಾರಣ ಏನು ಅಂತಂದ್ರೆ ಮೊದಲನೇ ದಿನವೇ ಅಶ್ವಿನಿ ಹಾಗೂ ರಘು ಫೈಟ್ ಇಲ್ಲಿ ಬಲು ಜೋರಾಗಿ ನಡೆದಿರುತ್ತೆ. ರಘು ವರ್ಸಸ್ ಅಶ್ವಿನಿ ಗೌಡ ಅನ್ನುವಂಥ ಆ ಒಂದು ಎಪಿಸೋಡ್ ಇದೆಯಲ್ಲ, ಆ ಒಂದು ಎಪಿಸೋಡ್ ಈಗಲೂ ಕೂಡ ಜನ ಮರ್ತಿಲ್ಲ. ಆ ಮಟ್ಟಕ್ಕೆ ಅವರು ಮೊದಲನೇ ದಿನನೇ ಎಲ್ಲರ ಅಟೆನ್ಷನ್ ಅನ್ನ ಪಡೆದುಕೊಂಡ್ಬಿಡ್ತಾರೆ. ಯಾರು?
ರಘು ಕೇವಲ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ. ಹಾಗಾಗಿ ಸದ್ಯ ಈ 5 ಜನರ ಹೆಸರು ಟಾಪ್ 5 ಸ್ಪರ್ಧಿಗಳ ಲಿಸ್ಟ್ನಲ್ಲಿ ಸೇರಿದೆ. ನಿಮಗೂ ಹಾಗೆ ಅನಿಸ್ತಾ ಇದೆಯಾ ಅಥವಾ ಇಲ್ವಾ? ಅಥವಾ ನಿಮ್ಮ ಪ್ರಕಾರ ಟಾಪ್ 5 ಲಿಸ್ಟಲ್ಲಿ ಟಾಪ್ 5 ಕಂಟೆಸ್ಟೆಂಟ್ಸ್ಗಳು ಯಾರು ಆಗಬಹುದು, ಯಾರು ಇದನ್ನ ಡಿಸರ್ವ್ ಮಾಡ್ತಾರೆ ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು. ಅದೇನೇ ಇರಲಿ, ಎಲ್ಲವೂ ಕೂಡ ಆಟ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಈ ಬಾರಿಯ ಬಿಗ್ ಬಾಸ್ ಮಾತ್ರ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್, ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ಎಲ್ಲವೂ ಕೂಡ ನಡೀತಾ ಇದೆ. ಹಾಗಾಗಿ ಒಂದು ಕಡೆ ಗಿಲ್ಲಿ ಬಗ್ಗೆ ಹೇಳೋದಾದ್ರೆ ಗಿಲ್ಲಿ ತುಂಬಾನೇ ಇಷ್ಟ ಆಗಿರುವಂತಹ ಒಬ್ಬ ಕಂಟೆಸ್ಟೆಂಟು. ಹಾಗಾಗಿ ಇದು ಮೇನ್ ಟೈಮ್ ಆಗಿರುತ್ತೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಅವರು ಯಾವ ಮಟ್ಟಕ್ಕೆ ಹೋಗ್ತಾರೆ ಅಥವಾ ಇನ್ನೇನು ಕೆಲವೇ ತಿಂಗಳು ಬಾಕಿ ಇದೆ ಬಿಗ್ ಬಾಸ್ ಫಿನಾಲೆಗೂ ಕೂಡ. ಹಾಗಾಗಿ ಸ್ವಲ್ಪ ಬೇಗನೆ ತಮ್ಮಲ್ಲಿ ತಾವು ಸೀರಿಯಸ್ನೆಸ್ ತಗೊಂಬಂದು ತಮಾಷೆ ಮಾಡುವಂಥ ಟೈಮಲ್ಲಿ ತಮಾಷೆ ಮಾಡಲಿ, ಕಾಮಿಡಿ ಮಾಡಲಿ. ಆದರೆ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ವಿಚಾರದಲ್ಲಿ ತುಂಬ ಸೀರಿಯಸ್ ಆಗಿ ಟಾಸ್ಕ್ ಆಡಿದ್ರೆ ಬಹುಶಃ ಗಿಲ್ಲಿ ಅವರ ಗೆಲುವು ಕೂಡ ಇಲ್ಲಿ ಬಹುಶಃ ಖಚಿತ ಆಗ್ಬೋದು ಅಂತ ಅನಿಸ್ತಾ ಇದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನಿದೆ, ನಿಮ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು.